ಹೇಮಾದ್ರಿಶಿಖರಾಕಾರಂ ಶುದ್ಧಸ್ಫಟಿಕಸನ್ನಿಭಂ ಪೂರ್ಣಚಂದ್ರನಿಭಂ ದೇವಂ ದ್ವಿಭುಜಂ ವಾಮನಂ ಸ್ಮರೇತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೀ ದಿನ ಅಜ ಏಕಾದಶಿಯ ಬಗ್ಗೆ ಮಾತನಾಡೋಣ, ಅದರ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಪ್ರತಿಯೊಂದು ಏಕಾದಶಿಯು ಕೂಡ ಅದರದೇ ಆದ ಮಹತ್ವವನ್ನು ಹೊಂದಿದೆ. ಆದಾಗ್ಯೂ ಸಹ ಏಕಾದಶಿ ಬರ್ತಾ ಇದೆ ಅಂದಾಗ ನಾವು ಮತ್ತೊಮ್ಮೆ ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಕ್ಕಂಥದ್ದು, ಅದರ ಒಂದು ಮಹತ್ವವನ್ನು ತಿಳ್ಕೊಳ್ತಕ್ಕಂಥದ್ದು ನಮ್ಮೊಳಗಿನ ಒಂದು ಶ್ರದ್ಧೆಯನ್ನು ಇನ್ನಷ್ಟು ಹೆಚ್ಚು ಮಾಡುತ್ತೆ ಹಾಗೂ ಆ ಭಗವಂತನ ಬಗೆಗಿನ ಒಂದು ಭಕ್ತಿಯನ್ನು ನಮಗೆ ಮತ್ತಷ್ಟು ಹೆಚ್ಚಿಸುತ್ತೆ. ಹಾಗೆಯೇ ನಮಗೆ ನೋಡಿ, ನಮಗೆ ಮನುಷ್ಯರಾದವ್ರಿಗೆ ಈ ಕಾಮನೆಗಳು ಅಂತಕ್ಕಂಥದ್ದು ನಾವು ಇರೋವರೆಗೂ ಇರುತ್ತೆ ಅಲ್ವಾ? ಹೀಗಾಗಿ ಈ ಹಬ್ಬ ಹರಿದಿನಗಳಿರ್ಬೋದು, ಏಕಾದಶಿ ಇರ್ಬೋದು, ಈ ಎಲ್ಲವನ್ನು ಕೂಡ ನಾವು ಅದಕ್ಕೋಸ್ಕರ ಬಳಸ್ಕೊಳ್ತೀವಿ, ನಮ್ಮ ಕಾಮನೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ. ಕಾಮನೆಗಳು ಅಂದರೆ ಇನ್ನೇನು, ಆಸೆಗಳು. ನಾನು ಹೀಗಾಗಬೇಕು, ನಾನು ಹಾಗಾಗಬೇಕು, ನನ್ನನ್ನು ಉನ್ನತಿಗೆ ಹೋಗಬೇಕು, ನನ್ನ ಕುಟುಂಬದ ಅಭಿವೃದ್ಧಿ ಆಗಬೇಕು, ನನ್ನ ಪತಿಯ ಆಯುಷ್ಯ ಹೆಚ್ಚಬೇಕು, ನನ್ನ ಪತ್ನಿ ಚೆನ್ನಾಗಿರಬೇಕು, ಮಕ್ಕಳು ಚೆನ್ನಾಗಿರಬೇಕು, ಹೀಗೆ ಹೋಗ್ತಾ ಹೋಗ್ತಾ ಪಟ್ಟಿಗಳು ಬೆಳೀತಾ ಹೋಗುತ್ತೆ. ಅದೆಲ್ಲದಕ್ಕೂ ಕೂಡ ನಮ್ಮ ಈ ಒಂದು ಹಬ್ಬ ಹರಿದಿನಗಳು, ಏಕಾದಶಿ ಆಚರಣೆಗಳು ಈ ಎಲ್ಲವನ್ನು ಪೂರೈಸೋದಕ್ಕೆ ನಮಗೆ ಸಹಕಾರಿ ಕೂಡ ಆಗಿರುತ್ತೆ ಅಂತ ನಾವು ಹೇಳ್ಬೋದು. ಹಾಗೆಯೇ ಈ ಒಂದು ನಮ್ಮ ಆಗಸ್ಟ್ 19ರಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ಏಕಾದಶಿ ಎಂದು ಅಜ ಏಕಾದಶಿ ಬಂದಿದೆ. ಅವತ್ತು ನೋಡಿ ಏನು ಪುಣ್ಯ ಅಂತಂದರೆ, ಅಜ ಏಕಾದಶಿ ಜೊತೆಗೆ ಮಂಗಳಗೌರಿ ವ್ರತ ಎರಡೂ ಕೂಡ ಸೇರಿಕೊಂಡಿದೆ. ಬಹಳ ಒಂದು ಶುಭ ದಿನ, ಪುಣ್ಯಕರವಾದ ದಿನ ಅಂತ ನಾವು ಹೇಳಬಹುದು. ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆ ಸಾಧ್ಯ ಆಗುತ್ತೆ ಅವರೆಲ್ಲರೂ ಕೂಡ ಈ ಒಂದು ಅಜ ಏಕಾದಶಿಯನ್ನು ಆಚರಿಸ್ಕೊಂಬಿಡಿ ಅಂತ ಹೇಳ್ಬೋದು. ಅಜ ಏಕಾದಶಿ ಅಂದರೆ ಏನು? ಆ ಹೆಸರೇ ಹೇಳೋ ಹಾಗೆ ನೋಡಿ, ಜ ಅಂದರೆ ಏನು? ಹುಟ್ಟು ಅಂತ ಅರ್ಥ. ಅಜ ಅಜ ಅಂದರೆ ಏನು? ಹುಟ್ಟಿಲ್ಲದ್ದು, ಮತ್ತೆ ಹುಟ್ಟದಿರುವುದು ಅಂತ ಅರ್ಥ. ಅಂದರೆ ಏನು? ಅಜ ಅಂದರೆ ಮತ್ತೆ ನಾನು ಹುಟ್ಟುವುದಿಲ್ಲ, ಮತ್ತೆ ಹುಟ್ಟುವುದಕ್ಕೆ ಬೇಡ, ನಾನು ಹುಟ್ಟೋದು ಬೇಡ, ನಾನು ಭಗವಂತನ ಸನ್ನಿಧಿಯಲ್ಲೇ ಇರಬೇಕು. ನಾನು ಮೂಲ, ನಾನು ಯಾವಾಗ ನನ್ನ ಹುಟ್ಟು ಆರಂಭ ಆಯಿತು ನನಗೆ ಗೊತ್ತಿಲ್ಲ, ಅದಕ್ಕೂ ಮುಂಚೆ ನಾನು ಎಲ್ಲಿದ್ದೆ ಅಲ್ಲಿಗೆ ನಾನು ವಾಪಸ್ಸು ಹೋಗಬೇಕು ಅಂತಕ್ಕಂಥ ಆಸೆ. ನೋಡಿ, ಕಾಮನೆಗಳು ಅಂತ ನಾನು ಮೊದಲೇ ಹೇಳಿದೆ. ಕೊನೆಗೆ ನೋಡಿ ಬರ್ತಕ್ಕಂಥದ್ದು ಅತ್ಯಂತ ಉತ್ತಮವಾದ ಕಾಮನೆ ಅಂದರೆ ಇದೇನೆ, ನಾನು ಮತ್ತೆ ವಾಪಸ್ಸು ಹುಟ್ಟೋದು ಬೇಕಾಗಿಲ್ಲ, ಮತ್ತೆ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋದು ನನಗೆ ಬೇಡ, ಮತ್ತೆ ಮತ್ತೆ ತಾಯಿಯ ಗರ್ಭದಲ್ಲಿ ಹುಟ್ಟಿ ಬರಲಿಕ್ಕೆ ನನಗೆ ಅಸಾಧ್ಯ ಆಗಿದೆ ಅನ್ನೋ ಆಸೆ ಯಾವಾಗ ಬರುತ್ತೆ, ಆಗ ನಮಗೆ ಏನಾಗುತ್ತೆ, ಮತ್ತೆ ಹುಟ್ಟು ಇಲ್ಲದೆ ಇರೋದು ಆಗುತ್ತೆ. ಅಂತಹ ಒಂದು ಬೇಡಿಕೆಗೆ ಈ ಅಜಾ ಏಕಾದಶಿ ಒಂದು ಪೂರಕವಾಗಿದೆ ಅಂತ ಹೇಳ್ಬೋದು. ಕೇವಲ ನನಗೆ ಹುಟ್ಟು ಬೇಡ ಅನ್ನೋದು ಅಷ್ಟೇ ಅಲ್ಲ, ಈ ಹುಟ್ಟಿನಲ್ಲಿಯೂ ನಾನು ಏನನ್ನು ಸಾಧಿಸ್ಕೊಳ್ಬೇಕೋ, ಏನನ್ನು ಕಳ್ಕೊಂಡಿದ್ದೀನೋ ಅಥವಾ ಏನನ್ನು ಪಡ್ಕೊಳ್ಬೇಕಾಗಿದೆಯೋ ಅದೆಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಏಕಾದಶಿ, ಅಜಾ ಏಕಾದಶಿ ಪೂರಕವಾಗುತ್ತೆ, ಸಹಕಾರಿ ಆಗುತ್ತೆ ಅಂತ ನಾವು ತಿಳ್ಕೊಳ್ಬೋದು. ಹಾಗಾದರೆ ಯಾರು ಈ ಅಜಾ ಏಕಾದಶಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಯಾವಾಗ ಯಾರು ಪ್ರಸ್ತಾಪ ಮಾಡಿದ್ರು, ಹೇಗೆ ಲೋಕದಲ್ಲಿ ಇದು ಆಚರಣೆಗೆ ಬಂತು ಅಂತ ನಾವು ಹೇಳೋದಾದರೆ, ನೋಡಿ, ಶ್ರೀಕೃಷ್ಣ ಮತ್ತು ಧರ್ಮರಾಯ ಅನೇಕ ಕಥೆಗಳನ್ನ ನಾವು ಕೇಳ್ತೀವಿ ಪುರಾಣಗಳಲ್ಲಿ, ಮಹಾಭಾರತದಲ್ಲಿರಬಹುದು, ಪದ್ಮಪುರಾಣದಲ್ಲಿರಬಹುದು, ಭವಿಷ್ಯೋತ್ತರ ಪುರಾಣದಲ್ಲಿರಬಹುದು. ನಾವು ಈ ಧರ್ಮರಾಜ ಒಂದು ವನವಾಸದಲ್ಲಿದ್ದಾಗ ಶ್ರೀಕೃಷ್ಣ ಅನೇಕ ವಿಧವಾದ ಕಥೆಗಳನ್ನು ಧರ್ಮರಾಜನಿಗೆ ಹೇಳ್ತಾನೆ. ನೋಡಿ, ಯಾವುದು ಸಿದ್ಧಿವಿನಾಯಕ ವ್ರತಕತೆ ಇರಬಹುದು, ಮತ್ತು ಇನ್ನೂ ಅನೇಕ ಕಥೆಗಳನ್ನು ಏಕಾದಶಿಗೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನು ಕೂಡ ಶ್ರೀಕೃಷ್ಣ ಧರ್ಮರಾಯನ ಜೊತೆ ಹಂಚಿಕೊಂಡು, ನೀನು ಈ ವ್ರತ ಮಾಡು, ನೀನು ಈ ವ್ರತ ಮಾಡು, ನಿನಗೆ ಮುಂದೆ ಒಳ್ಳೆಯದಾಗತ್ತೆ, ಮುಂದೆ ನಿನಗೆ ರಾಜ್ಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಹುರುಪನ್ನು, ಉತ್ಸಾಹವನ್ನು, ಆ ಬದುಕಿಗೆ ನೋಡಿ, ನಾವು ಬದುಕಬೇಕು ಅಂತ ಹೇಳಿದ್ರೆ ನಮಗೇನಾದರೂ ಒಂದು ಬೇಕು. ಈಗ ನಾನು ಯಾರಿಗೋಸ್ಕರ ಬದುಕಲಿ, ಏನಕ್ಕೋಸ್ಕರ ಬದುಕಲಿ ಅಂತ ಇದ್ದಾಗ, ಈಗ ಧರ್ಮರಾಜ ಏನಕ್ಕೋಸ್ಕರ ಇರಬೇಕು ಹಾಗಾದರೆ ಅಂತ ಅವನ ಮನಸ್ಸಿಗೆ ಬಂದುಬಿಡುತ್ತಲ್ವ. ಆಗ ಹೇಳ್ತಾರೆ, ಮತ್ತೆ ನೀನು ರಾಜ್ಯವನ್ನು ಪಡಿಬೇಕು, ಮತ್ತೆ ನೀನು ಸುಖವಾಗಿ ರಾಜ್ಯ ಆಳಬೇಕು, ಧರ್ಮ ಗೆಲ್ಲಬೇಕು, ಅಧರ್ಮಕ್ಕೆ ಸೋಲಾಗಬೇಕು, ಈ ರೀತಿ ಒಂದು ಹುರಿದುಂಬಿಸುವಂತಹ ಕೆಲಸವನ್ನು ಶ್ರೀಕೃಷ್ಣ ಮಾಡ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂತಹ ಕಥೆ ಇದು ಅಜ ಏಕಾದಶಿ. ಯಾಕೆ ಅದನ್ನು ಹೇಳಿದ್ರು ಅಂತಂದರೆ, ಶ್ರೀಕೃಷ್ಣ ಯಾಕೆ ಅದನ್ನು ಧರ್ಮರಾಜನ ಹತ್ರ ಹೇಳಿದ್ರು ಅಂತಂದರೆ, ನೋಡು, ಈ ಅಜ ಏಕಾದಶಿ ಅಂತಕ್ಕಂಥದ್ದು ಕೇವಲ ಮತ್ತೊಮ್ಮೆ ನನಗೆ ಹುಟ್ಟು ಬೇಡ ಎನ್ನುವ ಬಯಕೆಯನ್ನು ಪೂರೈಸುವುದಷ್ಟೇ ಅಲ್ಲದೆ, ಈ ಜನ್ಮದಲ್ಲಿಯೂ ಕೂಡ ನಾನು ಏನನ್ನು ಕಳ್ಕೊಂಡಿದ್ದೀನಿ ಅದನ್ನು ವಾಪಸ್ಸು ಪಡ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗುತ್ತಪ್ಪ ಈ ಅಜ ಏಕಾದಶಿ, ಹೀಗಾಗಿ ಮಾಡು ಅಂತಂದಾಗ, ಈ ಮುಂಚೆ ಯಾರು ಮಾಡಿದರು ಆ ಪ್ರಶ್ನೆ ಬರುತ್ತೆ ಧರ್ಮರಾಯನ ಬಾಯಿಂದ. ಆಗ ಹೇಳ್ತಕ್ಕಂಥ ಕಥೆನೇ ಈ ಒಂದು ಕಥೆ ಈಗ ನಾನು ಹೇಳ್ತಕ್ಕಂಥದ್ದು. ಏನಂದರೆ, ಇದಕ್ಕೆ ಈ ಸತ್ಯಹರಿಶ್ಚಂದ್ರನ ಕಥೆ ನಾವೆಲ್ಲರೂ ಕೇಳಿದ್ದೀವಲ್ವಾ. ಸತ್ಯಹರಿಶ್ಚಂದ್ರ ಅಂತಕ್ಕಂಥವನು ಈ ಅಜ ಏಕಾದಶಿಯನ್ನು ಮಾಡಿದ, ಮತ್ತು ಆತ ತನ್ನ ಪತ್ನಿ ಮಗನನ್ನು ಪಡ್ಕೊಂಡು ಮತ್ತೆ ರಾಜ್ಯವನ್ನು ಕೂಡ ಪಡ್ಕೊಂಡ್ರು ಈ ಅಜ ಏಕಾದಶಿಯನ್ನು ಮಾಡಿ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಹೇಗೆ ಅದು ಅಂತ ಹೇಳಿದಾಗ, ಸಾಮಾನ್ಯವಾಗಿ ನಾವು ಕೇಳಿದ್ದೀವಿ, ಸತ್ಯ ಹರಿಶ್ಚಂದ್ರ ಕತೆ ನಾವು ತುಂಬ ಜನಕ್ಕೂ ಗೊತ್ತು, ಅದೆಲ್ಲ ಪಿಕ್ಚರ್ ಕೂಡ ಆಗಿದೆ. ಮತ್ತು ನಾವು ಎಲ್ಲ ಪುರಾಣಗಳಲ್ಲೂ ಕೇಳಿರ್ತೀವಿ. ಸತ್ಯ ಹರಿಶ್ಚಂದ್ರನಿಗೆ ಯಾಕೆ ಆ ಗತಿ ಬಂತು ಅಂದಾಗ ವಿಶ್ವಾಮಿತ್ರನ ಪರೀಕ್ಷೆ ಅದಾಗಿತ್ತು. ವಸಿಷ್ಠ ಮತ್ತು ವಿಶ್ವಾಮಿತ್ರರು ದೇವಲೋಕದಲ್ಲಿ ಒಂದು ಸಭೆ ನಡೆಸಿದಾಗ ಸತ್ಯ ಹರಿಶ್ಚಂದ್ರ ಅಂತಂದರೆ ಸತ್ಯಕ್ಕೆ ಒಂದು ಹೆಸರೇ, ಒಂದು ಇನ್ನೊಂದು ರೂಪವೇ, ಸತ್ಯದ ಇನ್ನೊಂದು ಮೂರ್ತಿವೆತ್ತ ರೂಪವೇ ಹರಿಶ್ಚಂದ್ರ ಅಂತ ಹೇಳಿ ಅವನನ್ನು ನೀನು ಯಾವ ರೀತಿ ಬೇಕಾದ್ರೂ ಪರೀಕ್ಷೆ ಮಾಡೋ, ಅವನು ಸತ್ಯವನ್ನು ಹೇಳೇ ಹೇಳ್ತಾನೆ, ಅನೃತವನ್ನು ಸತ್ಯವನ್ನು ಆಡೋದೇ ಇಲ್ಲ ಅಂತ ವಸಿಷ್ಠರು ಒಂದು ಸ್ಪರ್ಧೆಯನ್ನು ಒಡ್ತಾರೆ. ಆ ಒಂದು ಸ್ಪರ್ಧೆಗಾಗಿ ಒಂದು ಅದನ್ನು ಪರೀಕ್ಷೆಗಾಗಿ ವಿಶ್ವಾಮಿತ್ರರು ಆತನನ್ನು ಅನೇಕ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಿ ಆತ ಒಂದು ಏನು ಎಲ್ಲವನ್ನೂ ಕಳ್ಕೊಂಡು ಹೆಂಡತಿ ಮಕ್ಕಳ ಜೊತೆಗೆ ಕಾಡಿಗೆ ಊರೂರು ತಿರುಗ್ತಾ ಇದ್ದಾಗ ಕೊನೆಗೆ ಹೆಂಡತಿ ಮಗುವನ್ನು ಕೂಡ ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿ ಬಂದು ಸ್ಮಶಾನವನ್ನು ಕಾಯತಕ್ಕಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ ಹರಿಶ್ಚಂದ್ರರಿಗೆ. ಆಗ ಅಂತಹ ಒಂದು ಸಂದರ್ಭದಲ್ಲಿ ಎಷ್ಟೋ ಸಲ ಇವರು ಎಷ್ಟೋ ಒಂದು ಜಿತೇಂದ್ರಿಯನಾಗಿ ಇದ್ದರೂ ಕೂಡ ಒಮ್ಮೊಮ್ಮೆ ಆತನಿಗೆ ತನ್ನ ನೋವಿನ ಬಗ್ಗೆ ಅನ್ನಿಸ್ತಾ ಇತ್ತಂತೆ, ಯಾವಾಗ ಇದು ಕಳಿಬಹುದು ನನಗೆ, ಯಾವಾಗ ನಾನು ಮತ್ತೆ ನನ್ನ ರಾಜ್ಯವನ್ನು ಪಡ್ಕೊಳ್ತೀನಿ, ಯಾವಾಗ ನನಗೆ ಮತ್ತೆ ನನ್ನ ಪತ್ನಿ ನನ್ನ ಮಗನನ್ನು ನಾನು ನೋಡ್ತೀನಿ, ನೋಡೋ ಹಾಗಾಗತ್ತೆ, ಸೇರುವ ಸಮಯ ಬರುತ್ತೆ, ಈ ರೀತಿಯೆಲ್ಲ ಯೋಚನೆ ಮಾಡ್ತಾ ಇದ್ನಂತೆ. ಹೀಗೆ ಒಂದಿನ ಯೋಚನೆ ಮಾಡ್ತಾ ಕೂತಿದ್ದಾಗ ಅಲ್ಲಿಗೆ ಒಬ್ಬ ಗೌತಮ ವಂಶದ ಒಬ್ಬ ಮುನಿಗಳು ಬರ್ತಾರಂತೆ. ನಿಮಗೆ ಗೊತ್ತಿದೆ, ಗೌತಮರ ಬಗ್ಗೆ ಕೇಳಿದ್ರಿ, ಅಹಲ್ಯೆ ಗೌತಮ ಇವ್ರ ಬಗ್ಗೆ ಕೇಳಿದಿರಲ್ಲ. ಆ ವಂಶದ ಒಬ್ಬ ಬ್ರಾಹ್ಮಣ ಅಂದರೆ ಒಬ್ಬ ಮುನಿ ಅಲ್ಲಿಗೆ ಬರ್ತಾರಂತೆ. ಅದೊಂದು ದೇವರ ಒಂದು ಪುಣ್ಯ ಒಂದು ಪರಿಪಾಕವು, ಅಂದರೆ ಹರಿಶ್ಚಂದ್ರ ಮಾಡಿರ್ತಕ್ಕಂತಹ ಪುಣ್ಯ ವಿಶೇಷದಿಂದಲೇ ಆತ ಅಲ್ಲಿಗೆ ಬಂದ ಅಂತ ಹೇಳಲಾಗುತ್ತೆ. ಅಂದರೆ ಹರಿಶ್ಚಂದ್ರನ ಒಂದು ಕರ್ಮ ಏನಿತ್ತು ಅದು ಈತ ಒಂದು ರಾಜ್ಯವನ್ನು ಕಳ್ಕೊಂಡು, ಮತ್ತು ಹೆಂಡತಿಯನ್ನು ಕಳ್ಕೊಂಡು, ಮಗನನ್ನು ಕಳ್ಕೊಂಡು, ಸ್ಮಶಾನವನ್ನು ಕಾಯ್ತಕ್ಕಂತಹ ಒಂದು ಪರಿಸ್ಥಿತಿ. ಒಂದು ಕಡೆ ವಸಿಷ್ಠ ವಿಶ್ವಾಮಿತ್ರರ ಒಂದು ಪರೀಕ್ಷೆಯಾಗಿರಬಹುದು, ಇನ್ನೊಂದು ಕಡೆ ಈತನ ಕರ್ಮವೂ ಕೂಡ ಇತ್ತು. ಈ ರೀತಿ ತನ್ನ ಜೀವನವನ್ನು ಕಳಿಬೇಕು ಅಂತಕ್ಕಂಥದ್ದು ಈತನ ಕರ್ಮವೂ ಕೂಡ ಆಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಈತನ ಪುಣ್ಯವೂ ಇದ್ದಿದ್ದರಿಂದನೇ ಈ ಮುನಿಯ ಒಂದು ಪರಿಚಯ ಆಗಿ, ಈ ಮುನಿಯ ಭೇಟಿಯಾಗಿ ಈ ಮುನಿ ಹೇಳ್ತಾರಂತೆ, ನೀನು ಅಜ ಏಕಾದಶಿನ ಮಾಡು, ಈ ಅಜ ಏಕಾದಶಿ ಮಾಡೋದ್ರಿಂದ ನಿನಗೆ ಮತ್ತೆ ನಿನ್ನ ರಾಜ್ಯ ಸಿಗುತ್ತೆ ವಾಪಸ್ಸು, ಹಾಗೆಯೇ ನಿನ್ನ ಪತ್ನಿ ಹಾಗೂ ನಿನ್ನ ಮಗನ ಒಂದು ಸಮ್ಮಿಲನ ಕೂಡ ಆಗುತ್ತೆ, ಮತ್ತೆ ನೀವು ಎಲ್ಲರೂ ಜೊತೆಯಾಗಿ ಸಹಸ್ರಾರು ವರ್ಷಗಳ ಕಾಲ ರಾಜ್ಯವನ್ನು ಆಳ್ತೀರಾ ಅಂತ ಉಪದೇಶ ಮಾಡ್ತಾರಂತೆ. ಹಾಗಾದರೆ ಏನು ಮಾಡಬೇಕು ಅಜ ಏಕಾದಶಿ ಅಂದರೆ? ಎಲ್ಲ ಏಕಾದಶಿನ ನಾವು ಹೇಗೆ ಮಾಡ್ತೀವೋ ಅದೇ ರೀತಿ ಅಜ ಏಕಾದಶಿಯನ್ನೂ ಮಾಡಬೇಕು. ಹಾಗೆಯೇ ನಮ್ಮ ಅಜ ಏಕಾದಶಿ ಎಂದು ನೋಡಿ, ವಿಷ್ಣುವಿನ ಹಲವು ರೂಪಗಳಿದೆ, ಕೃಷ್ಣನ ಹಲವು ರೂಪಗಳಿದೆ. ಅದರಲ್ಲಿ ಒಂದು ದಾಮೋದರ ಅಥವಾ ಹೃಷಿಕೇಶನ ಒಂದು ರೂಪದಲ್ಲಿ, ವಾಮನನ ರೂಪದಲ್ಲಿ ನಾವು ಆ ಪರಮಾತ್ಮನನ್ನು ಸ್ಮರಿಸಿಕೊಂಡು ನಾವು ಈ ಅಜ ಏಕಾದಶಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಹರಿಶ್ಚಂದ್ರ ಕೂಡ ಅವತ್ತಿನ ದಿನ ಒಂದು ಯಾವಾಗ ಈ ಮುನಿ ಹೇಳ್ತಾರೆ, ನೋಡಪ್ಪ, ಇನ್ನು ಸ್ವಲ್ಪನೇ ದಿನಗಳಲ್ಲಿ ನಿನಗೆ ವಾಮನ ಅಜ ಏಕಾದಶಿ ಬರ್ತಾ ಇದೆ, ನೀನವತ್ತು ಉಪವಾಸ, ಜಾಗರಣೆ, ಜಪತಪಾದಿಗಳನ್ನು ಮಾಡ್ಕೋ, ನಿನಗೆ ಖಂಡಿತ ಒಳ್ಳೆಯದಾಗತ್ತೆ ಇನ್ನು ಕೆಲವೇ ದಿನಗಳಲ್ಲಿಯೇ ಅಂತ ಹೇಳಿದಾಗ, ಅದೇ ರೀತಿ ಈತ ಅಜ ಏಕಾದಶಿಯ ಬರುವಿಕೆಯನ್ನೇ ಕಾಯ್ದಿದ್ದು ಆ ಒಂದು ಏಕಾದಶಿಯೆಂದು ತಾನು ಉಪವಾಸ ಹಾಗೆಯೇ ಜಾಗರಣೆ, ಜಪತಪಾದಿಗಳನ್ನು ಮಾಡಿಕೊಂಡು ಆಮೇಲೆ ಆತ ಮತ್ತೆ ರಾಜ್ಯವನ್ನು ಪಡ್ಕೊಂಡ, ಹೆಂಡತಿ ಮಗನ ಭೇಟಿಯಾಯಿತು. ಹೀಗೆ ಹೀಗೆ ಇದೆಲ್ಲ ನಡೆಯುತ್ತೆ. ಕೊನೆಗೆ ಸಹಸ್ರಾರು ವರ್ಷಗಳ ಕಾಲ ಹರಿಶ್ಚಂದ್ರರು ಸಾಮ್ರಾಜ್ಯವನ್ನು ಒಂದು ಆಳಿ ಚಕ್ರವರ್ತಿಯಾಗಿ ಆನಂತರ ಸಾಕು ಇನ್ನು ಈ ರಾಜ್ಯ ಭೋಗ ಇತ್ಯಾದಿ ಎಲ್ಲವೂ ಸಾಕು ಅಂತ ತಾವೇ ಸ್ವತಃ ವೈರಾಗ್ಯವನ್ನು ತಾಳ್ಕೊಂಡು ಕಾಡಿಗೆ ಹೋಗಿ ಅಲ್ಲಿ ಕೂಡ ತಪಸ್ಸನ್ನು ಆಚರಿಸಿ ಕೊನೆಗೆ ಭಗವಂತನನ್ನು ಸೇರಿಕೊಂಡ್ರು ಸತ್ಯಹರಿಶ್ಚಂದ್ರ ಅಂತ ಹೇಳಲಾಗುತ್ತೆ. ಈ ರೀತಿಯಾಗಿ ಅಜ ಏಕಾದಶಿಯ ಒಂದು ಮಹತ್ವ ಇದೆ ಅಂತ ಶ್ರೀಕೃಷ್ಣ ಧರ್ಮರಾಯನಿಗೆ ಹೇಳ್ತಾರೆ. ಅಂದರೆ ಇದೆಲ್ಲವೂ ಕೂಡ ನಮಗೂ ಕೂಡ ಪಾಠ. ಶ್ರೀಕೃಷ್ಣ ಏನೇ ಹೇಳಿದ್ರು ಏನೇ ಮಾಡಿದ್ರು ಕೂಡ ಅದು ಲೋಕೋದ್ಧಾರಕ್ಕಾಗಿಯೇ ಇರುತ್ತೆ ಅಲ್ವಾ? ಧರ್ಮರಾಜ ಒಂದು ಕಾರಣ, ಇನ್ನೊಂದು ಕಡೆ ಭಗವದ್ಗೀತೆ ಬೋಧಿಸೋದಕ್ಕೆ ಅರ್ಜುನ ಒಂದು ಕಾರಣ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಇವನು ಜನರ ಒಂದು ಒಳ್ಳೆಯದಕ್ಕೋಸ್ಕರನೇ. ಜನರು ಎಷ್ಟೋ ಕರ್ಮಗಳನ್ನು ಮಾಡಿ ನಾವು ಹುಟ್ಟಿರ್ತೀವಿ. ನಾವಿಲ್ಲಿ ಹುಟ್ಟಿದ್ದೀವಿ ಅಂದರೆ ನಾವು ಎಲ್ಲರೂ ಯಾರೂ ಹೊರತಲ್ಲ, ಎಲ್ಲರೂ ಕೂಡ ಏನೋ ಒಂದು ಕರ್ಮ ಪರಿಪಾಕ ಮಾಡಿಯೇ ಬಂದು ಇಲ್ಲಿ ಹುಟ್ಟಿರ್ತಾರೆ, ಅದನ್ನು ಕಳ್ಕೊಂಡು ಮತ್ತೆ ಹೋಗ್ತಾರೆ. ಹೀಗಾಗಿ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ, ಅವರು ಮತ್ತೆ ನನ್ನ ಒಂದು ವಾಪಸ್ ನನ್ನ ಸನ್ನಿಧಿಗೆ, ನನ್ನ ಸನ್ನಿಧಾನಕ್ಕೆ ಬರಲಿ, ನನ್ನ ಧಾಮಕ್ಕೆ ಅವರು ಬಂದು ಸೇರಿಕೊಳ್ಳಿ ಅನ್ನೋ ಒಂದು ಒಳ್ಳೆಯ ಕರುಣಾ ಹೃದಯದಿಂದಾಗಿ ಆತ ಈ ಥರ ಅನೇಕ ಕಥೆಗಳನ್ನು, ಅನೇಕ ವ್ರತಕಥೆಗಳನ್ನು ಹೇಳಿರ್ತಾರೆ ಶ್ರೀಕೃಷ್ಣ ಅಂತ ಹೇಳ್ತಾ, ಅದೇ ರೀತಿ ಈ ಅಜ ಒಂದು ಏಕಾದಶಿಯನ್ನು ಕೂಡ ಎಲ್ಲರೂ ಈ ಒಂದು ಆಗಸ್ಟ್ 19 ಮಂಗಳವಾರದಂದು ಆಚರಿಸ್ಕೊಳ್ಳೋದು ತುಂಬಾ ವಿಶೇಷವಾದದ್ದು ಅಂತ ಹೇಳ್ತಾ, ಜೊತೆಗೆ ನಾನು ಮೊದಲೇ ಹೇಳಿದಾಗೆ ಅವತ್ತು ಮಂಗಳವಾರ ಕೂಡ ಆಗಿದೆ. ನಾವು ಮಂಗಳಗೌರಿ ವ್ರತವನ್ನು ಆಚರಿಸೋದು ಕೂಡ ನಮ್ಮ ಒಂದು ಏನು ಅದರ ಮೂಲ ಉದ್ದೇಶವೇ ನಮ್ಮ ಕುಟುಂಬ ಸೌಖ್ಯ, ಜೊತೆಗೆ ನಮ್ಮ ಪತಿಯ ಆಯುಷ್ಯ ಆರೋಗ್ಯ ಅಂತಕ್ಕಂಥದ್ದು. ಜೊತೆಗೆ ಇದಕ್ಕೆ ನಾವು ಜ್ಯೋತಿಷ್ಯವನ್ನು ಸೇರಿಸಿ ಹೇಳೋದಾದರೆ ನೋಡಿ, ಯಾರಿಗೆಲ್ಲ ಒಂದು ಕುಜರಾಹು ಒಂದು ಸಂಧಿ ಇರುತ್ತೆ, ಮತ್ತು ಯಾರಿಗೆಲ್ಲ ಜಾತಕದಲ್ಲಿ ಕುಜರಾಹು ಯುತಿ ಇರುತ್ತೆ, ಸಂಯೋಗ ಇರುತ್ತೆ, ಇಂಥವರು ಕೂಡ ಪತಿಯ ಆಯುಷ್ಯಕ್ಕಾಗಿ ಈ ಒಂದು ಮಂಗಳಗೌರಿ ವ್ರತವನ್ನು ಮಾಡ್ತಾರೆ ಅಲ್ವಾ. ಸೊ ಈ ಮಂಗಳಗೌರಿ ವ್ರತ ಮತ್ತು ಈ ಕಡೆ ಅಜ ಏಕಾದಶಿ ಎರಡನ್ನು ಮಾಡಿಕೊಂಡು ಬಿಟ್ಟರೆ ಮಾತ್ರ ಅವತ್ತು ಅತ್ಯಂತ ನಮ್ಮ ಎಲ್ಲ ಕಾಮನೆಗಳು ಈಡೇರ್ತಕ್ಕಂತಹ, ನಮ್ಮ ಮನೋಭಿಲಾಷೆಗಳನ್ನು ಈಡೇರಿಸ್ತಕ್ಕಂತಹ ದಿನ ಅದಾಗಿದೆ. ಎರಡೂ ವ್ರತಗಳು ನಮಗೆ ಅತ್ಯಂತ ಪುಣ್ಯಕರವಾದುದು ಅಂತ ಹೇಳ್ತಾ, ಈ ಏಕಾದಶಿಯನ್ನು ಯಾರಿಗೆಲ್ಲ ಸಾಧ್ಯ, ಎಂದಿನಂತೆ ಯಾರಿಗೆಲ್ಲ ಸಾಧ್ಯವೋ ಅವ್ರು ಮಾತ್ರ ಆಚರಿಸ್ಕೊಳ್ಳಿ. ಯಾರು ತೀರಾ ವೃದ್ಧರು, ಅಶಕ್ತರು, ರೋಗಿಗಳು ಇವರ್ಯಾರು ಕೂಡ ಈ ಒಂದು ಅಜ ಏಕಾದಶಿಯನ್ನು ಆಚರಿಸೋದು ಬೇಡ ಅಂತ ಹೇಳ್ತಾ, ಹಾಗೆಯೇ ಬುಧವಾರ 6:15 ನಂತರ ದ್ವಾದಶಿ ಬರುತ್ತೆ, ಪಾರಣೆಯನ್ನು ಮಾಡ್ಕೊಳ್ಬಹುದು. ಪಾರಣೆಯನ್ನು ಮಾಡಿಕೊಂಡು ಕೃಷ್ಣನಿಗೆ ಆ ಒಂದು ಏಕಾದಶಿ ವ್ರತವನ್ನು ಅರ್ಪಣೆಯನ್ನು ಮಾಡಬೇಕು ಅಂತ ಹೇಳ್ತಾ, ಇಲ್ಲಿಗೆ ಈ ಅಜ ಏಕಾದಶಿಯ ಒಂದು ವಿಶೇಷವನ್ನು ನಾನು ವಿಶೇಷ ವಿಚಾರಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.